So Mecwin Technologies India Private Limited. So ನಾವು ಎಸ್ಟಾಬ್ಲಿಷ್ ಆಗಿದ್ದು 2017ರಲ್ಲಿ. ಸೊ ನಾವು ಮ್ಯಾನುಫ್ಯಾಕ್ಚರಿಂಗ್ ಬರೋದು motor, pump, controller, which is fully operating on solar. So this are the controllers varieties. Mecwin Technologies 0.5 HPಯಿಂದ 50 HPವರೆಗೂ manufacture ಮಾಡ್ತೀವಿ. So we are basically fully for irrigation purpose. ಮತ್ತು ನಮ್ಮದು ಅಡ್ವಾಂಟೇಜಸ್ ಏನಂದರೆ, we have a good service capability and also ನಮ್ಮದು understanding of farmers and the service going in controller. And one more thing, main advantage ಏನಂದರೆ, ಫಾರ್ಮರು ಸೈಟಿಗೆ ಹೋಗಿ ಆನ್ ಮಾಡೋದೇನು ಅವಶ್ಯಕತೆ ಇರಲ್ಲ. ಡೈರೆಕ್ಟ್ಲಿ ಅವ್ನ ಮೊಬೈಲಲ್ಲೇ ಆನ್ ಆಫ್ ಸಿಸ್ಟಮ್ನ ಮಾಡ್ಬೋದು.
ಇದು ಎಷ್ಟು ಎಷ್ಟು HPಗೆ?
ಸರ್, 0.5 HPಯಿಂದ 50 HPವರೆಗೂ ಕಂಟ್ರೋಲರ್ಸ್ ಅವೈಲಬಿಲಿಟಿ ಇದೆ ಮೆಕ್ವಿನ್ ಟೆಕ್ನಾಲಜೀಸಲ್ಲಿ.
ಸ್ಟೇಟಲ್ಲಿ ಎಲ್ಲಿ ಬೇಕಾದ್ರೂ ನಿಮ್ಮದು ಸರ್ವಿಸ್ ಹೆಂಗೆ?
Sir, service all over India ಇದೆ. Because ನಾವು ಆಲ್ ಓವರ್ ಇಂಡಿಯಾಗೂ ಸಪ್ಲೈ ಮಾಡ್ತೀವಿ, 28 ಸ್ಟೇಟ್ಸ್ಗೂ ಸಪ್ಲೈ ಮಾಡ್ತೀವಿ.
Rate
Sir, rate based upon HP different different ಇದೆ. ಇವಾಗ ಕಂಪ್ಲೀಟ್ ಸೆಟ್ಟು 1 HP ತಗೊಂಡ್ರೆ 1,80,000 ಇದೆ. ಇದು ಓನ್ಲಿ ಫಾರ್ ತ್ರಿಶೂಮೇಳ ಪ್ರೈಸು. ಯಾರಾದರೂ ರಿಯಲಿ ಇಂಟ್ರೆಸ್ಟೆಡ್ ಆಗಿದ್ದರೆ ತ್ರಿಶೂಮೇಳ ಅಲ್ಲಿ they can grab the opportunity.
ಸೋಲಾರಿಂದ operate ಆಗೋಂಥ
Complete solar sir, solar panel ಇರುತ್ತೆ.
ಪವರಿಂದ ಪವರ್.
ಸರ್, ಪವರು ಇರುತ್ತೆ. ಸೊ ಕರೆಂಟು ಆಲ್ಟರ್ನೇಟಿವ್ ಸೋಲಾರು. ಸೊ ನೀವು ಎರಡೂ ಯೂಸ್ ಮಾಡ್ಕೋಬೋದು, ಕರೆಂಟು ಯೂಸ್ ಮಾಡ್ಕೋಬೋದು, ಸೋಲಾರ್ ಯೂಸ್ ಮಾಡ್ಕೋಬೋದು.